ಹೇಳಿದರು. ಸರಿ, ಆಮೇಲೆ ನಮಗೆ ಅಷ್ಟೊಂದು ಧೈರ್ಯ ಸಾಕಾಗಲಿಲ್ಲ. ಮಗುಗೆ ಇನ್ನೂ ಚಿಕ್ಕ ಮಗು ಅಲ್ವಾ, ಅದು ದೊಡ್ಡ ಆಪ್ರೇಷನ್ ಬೇರೆ, ಹೇಗೆ ಅನ್ನೋದೊಂದು ಧೈರ್ಯ ಸಾಕಾಗಲಿಲ್ಲ. ಸರಿ ನೋಡೋಣ ಅನ್ನೋದು ಸುಮ್ಮನೆ ಆಗ್ಬಿಟ್ವಿ, ಸರಿ ಹೋಗುತ್ತೆ ಅಂತ. ಮತ್ತೆ ಮತ್ತೆ ನೋಡ್ತಾ ನೋಡ್ತಾ ಇನ್ನೂ ಜಾಸ್ತಿ ಆಗ್ಬಿಡ್ತು. ಸರಿ ಆಯಿತು ಅನ್ನೋದು. ಅದಾದಮೇಲೆ ಮತ್ತು ಒಬ್ಬರ ಮುಖಾಂತರ ನಮಗೆ ವಿದ್ಯಾಧರ್ ಸರ್ ಅನ್ನೋರು ಪರಿಚಯ ಇದಾದಮೇಲೆ ಈ ಥರ ಹಿಂಗೆ ಆಗುತ್ತೆ, ಸಕ್ಸಸ್ ಆಗುತ್ತೆ ಅನ್ನೋದು ಗೊತ್ತಾಯಿತು. ನೋಡೋಣ, ಒಂದು ದೇವ್ರ ಮೇಲೆ ಒಂದು ಭಾರ ಹಾಕಿ ಮಾಡಿಸಿ ಬಿಡೋಣ. ಒಂದು ಡಾಕ್ಟ್ರು ಒಂದು ಗ್ರೂಪ್ ಚೆನ್ನಾಗಿತ್ತು, ಅವರು ತುಂಬ ನಮಗೆ ಹೆಲ್ಪ್ಫುಲ್ಲಾಗಿ ಚೆನ್ನಾಗಾಗಿದೆ, ಸಕ್ಸಸ್ ಆಗಿದೆ. ಆಪ್ರೇಷನ್ ಎಲ್ಲನೂ ಚೆನ್ನಾಗಾಯಿತು. ಡಾಕ್ಟ್ರುಗಳೆಲ್ಲ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು. ತುಂಬಾ ತುಂಬ ನಮಗೆ ಖುಷಿ ಆಯಿತು. ಈ ಥರ ಈ ಮಣಿಪಾಲ್ ಹಾಸ್ಪಿಟಲ್ಲಿ ಈ ಥರ ಒಂದು ಟೆಕ್ನಾಲಜಿ ಇದೆ, ಈ ಥರ ಒಂದು ಬ್ರ್ಯಾಂಚ್ ಈ ಥರ ಮಾಡ್ಬೋದು, ಎಲ್ಲ ಬೇರೆಯವ್ರಿಗೂ ಒಂದು ಅನುಕೂಲ ಆಗುತ್ತೆ, ಸಣ್ಣ ಮಕ್ಳಿಗೂ ಮುಂದಿನ ಪೀಳಿಗೆ ಈ ಥರ ಏನಾದರೂ ಇದ್ದರೆ ಅವ್ರಿಗೂ ಹೆಲ್ಪ್ ಆಗುತ್ತೆ ಅನ್ನೋದು ನಮಗೆ ಒಂದು ಕಾನ್ಫಿಡೆನ್ಸ್ ಬಂತು. ಖುಷಿ ಆಯಿತು.
Now let's.
I, being in my mid uh, life where like, you know, I do have a son, so I'm obviously not having too many physical activities, but yeah, the basic standard things that I used to do and now like pre and post surgery, I don't see much of a difference in terms of maybe flexibility or like, you know, the pain management. So usually, yes, you do get those sort of like, you know, confusions in your head, like, you know, you, you are not clear as in how much that would pain, but.
ನಮಸ್ಕಾರ. ಮಣಿಪಾಲ್ ಹಾಸ್ಪಿಟಲ್ ಹಳೆ ವಿಮಾನ ನಿಲ್ದಾಣ ರಸ್ತೆಯಿಂದ ಬೆಂಗಳೂರಿಂದ ನಾನು ಮಾತಾಡ್ತಿದ್ದೀನಿ. Doctor Vidyadhara S, chairman and H O D, spine surgery department. ಇವತ್ತು ನಾವು ಮಣಿಪಾಲ್ hospital, Manipal institute of robotic spine ಸರ್ಜರಿನಲ್ಲಿ ಸಾವಿರಕ್ಕೂ ಮೇಲೆ ರೋಬೋಟಿಕ್ ಸ್ಪೈನ್ surgery ಮಾಡಿರುವ ಒಂದು ಮೈಲಿಗಲ್ಲು ಆ, ಅನ್ನೋ ದಿನ. ಇದರಲ್ಲಿ ಇವತ್ತು ನಾವು ಮಾಡಿರುವ ಚಿಕಿತ್ಸೆ, ಕೆಲವರಿಗೆಲ್ಲ ಇತ್ತೀಚೆಗೆ ಮಾಡಿರುವ ಚಿಕಿತ್ಸೆ ಪ್ಲಸ್ ಒಂದು ವರ್ಷ ಎರಡು ವರ್ಷ ಮುಂಚೆ ಮಾಡಿರುವ ಚಿಕಿತ್ಸೆ ಪೇಷಂಟ್ಸ್ಗಳೆಲ್ಲ ಬಂದು ಇವತ್ತು ಈ ಆ, ಕಾರ್ಯಕ್ರಮಕ್ಕೆ ಚೆಂದ ಕಾಣಿಸಿಕೊಟ್ಟಿದ್ದಾರೆ. ಇದರಲ್ಲಿ ನಾನು ಹೇಳೋದು, ಎಲ್ಲ ವಯಸ್ಸಿನ ಪೇಷಂಟ್ಸು ಇದ್ದಾರೆ, ಎಲ್ಲ ಕಾಯಿಲೆಯ ಪೇಷಂಟ್ಸು ಇದ್ದಾರೆ. ಇದರಲ್ಲಿ ಅವರು ತಮ್ಮ ತಮ್ಮ ಅನುಭವಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ. ಅವರ ಸಕ್ಸಸ್ಸು ನಮ್ಮ ಹೆಮ್ಮೆ. ಇದರಿಂದ ಜನರಿಗೆ ಒಂದೇ ಬೆನಿಫಿಟ್ ಏನಂದರೆ, ಇವತ್ತಿಗೆ ಈ ಟೆಕ್ನಾಲಜಿ ಇದೆ, ಇದರಿಂದ ಸ್ಪೈನ್ surgery ಸೇಫ್ ಆಗಿದೆ. ಮೊದಲೆಲ್ಲ ಏನಿತ್ತು, ಸ್ಪೈನ್ surgery ಸ್ಪೈನಲ್ ಕಾರ್ಡ್ ಮುಟ್ಟಿದ್ರೆ ಜನ ಪ್ಯಾರಾಲಿಸಿಸ್ ಆಗೋ ಆಗ್ತಾರೆ ಅನ್ನೋ ಭಯ ಇತ್ತು. ಇವತ್ತು ಆ ಭಯ ಅಂತೂ ಖಂಡಿತ ಇಲ್ಲ. ಹೆಚ್ಚಂದ್ರೆ ಬೇರೆ ಸಣ್ಣ ಪುಟ್ಟ ಕಾಂಪ್ಲಿಕೇಶನ್ಸ್ ಆಗ್ಬೋದು. ಇವಾಗ ಯಾವುದೇ ಗಾಯ ಆದರೂ ಕೆಲವರಿಗೆ ರೆಸಿ ಆಗ್ಬೋದು, ಗಾಯ ಇನ್ಫೆಕ್ಷನ್ ಆಗ್ಬೋದು, ಮತ್ತೆ surgery ಮಾಡಿ ವಾಪಸ್ಸು ವಾಶ್ ಕೊಟ್ಟು ಕ್ಲೋಸ್ ಮಾಡಬೇಕಾಗ್ಬೋದು. ಇಲ್ಲ ನರಗಳ ಸ್ವೆಲ್ಲಿಂಗಿಂದಾಗಿ ಸ್ವಲ್ಪ ಆ, ಕಾಲುಗಳಲ್ಲಿ ಆ, ನಮ್ನೆಸ್ಸು, ವೀಕ್ನೆಸ್ಸು ಬರ್ಬೋದು ಬಿಟ್ಟರೆ ಪ್ಯಾರಾಲಿಸಿಸ್ ರಿಸ್ಕ್ ಇವತ್ತು ಸ್ಪೈನ್ ಸರ್ಜರಿಯಲ್ಲಿ ಇಲ್ಲ ಅನ್ನೋ ಥರನೇ ಆಗಿದೆ. ಯಾಕಂದರೆ ಈ ರೋಬೋಟಿಕ್ ಟೆಕ್ನಾಲಜಿ ಅನ್ನೋದು ಎಕ್ಯುರೇಟ್ ಆಗಿ ಸ್ಪೈನಲ್ ಇಂಪ್ಲಾಂಟೇಷನ್, ಇನ್ಸ್ಟ್ರುಮೆಂಟೇಷನ್ ಅನ್ನು ಮಾಡೋದಕ್ಕೆ ನಮಗೊಂದು ಅವಕಾಶ ಮಾಡಿಕೊಟ್ಟಿದೆ. ಇದರಲ್ಲಿ ಸರ್ಜನ್ ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಲ, technology is helping the surgeon to deliver the expected result. Success rate ಕೆಳಬೆನ್ನಿಗೆ ninety nine point eight percent ಇದೆ, ಕತ್ತಿಗೆ ninety eight point three percent success rate ಆಗಿದೆ. ನಮ್ಮ
ಸರ್, ಯಾವ ಏಜ್ ಕ್ಯಾಟಗರಿ ಪೇಷಂಟ್ಸ್ ನಿಮ್ಮಲ್ಲಿ surgery ಮಾಡಿದ್ದಾರೆ?
ಹೆಚ್ಚಿನವರು ಇವಾಗ ಈಗ ಡಿಫಾರ್ಮಿಟಿ ಅಂದರೆ ಗೂನು ಬೆನ್ನು ಅನ್ನೋದು ಮಕ್ಕಳಲ್ಲಿ ಬರುವ ಕಾಯಿಲೆ. ಆಲ್ದೋ ಅದು ಹತ್ತು ಪರ್ಸೆಂಟ್ ನಮ್ಮ ಟೋಟಲ್, ಈಗ ಒಂದು ಸಾವಿರದಲ್ಲಿ ನೂರು ಜನ ಮಕ್ಕಳು ಇರ್ಬೋದು, ಬೇರೆ ಒಂದು ಸಾವಿರ ಜನ ಅಡಲ್ಟ್ಸ್ ಇರ್ತಾರೆ. ಅದರಲ್ಲಿ ಮಧ್ಯವಯಸ್ಸಿನವರು ತುಂಬ ಹೆಚ್ಚು. ಯಾಕಂದರೆ ಈಗ ಲೈಫ್ ಸ್ಟೈಲ್ ಡಿಸೀಸ್, ಕೂತ್ಕೊಂಡೇ ಎಲ್ರಿಗೂ ಕೆಲಸ, ಬಗ್ಗಿ ರೈತನ ಥರ ದುಡಿದ್ರೆ ಯಾರಿಗೂ ಏನು ಪ್ರಾಬ್ಲಮ್ ಇರ್ತಿಲ್ಲ ಏನೋ, ಬಟ್ ಇವಾಗ ಎಲ್ಲರೂ ಕೂತು ಕೂತು ತಲೆ ಹಾಳು ಮಾಡುವ ಕೆಲಸ. ಸೊ ಅದರಲ್ಲಿ ತುಂಬಾ ಡಿಸ್ಕ್ ರಿಲೇಟೆಡ್ ಪ್ರಾಬ್ಲಮ್, ಡಿಜನ್ರೇಷನ್ ತುಂಬ ಅರ್ಲಿ ಏಜಿಗೆ ಬರ್ತಾ ಇದೆ. ಎಕ್ಸಸೈಸ್ ಅನ್ನೋದು ಕಮ್ಮಿ ಆಗ್ತಾ ಇದೆ. ಈಗ ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲ ಬಂದ ನಂತರ ಕೂತಲ್ಲಿ ಫುಡ್ ಆರ್ಡರ್ ಮಾಡಿದರೆ ಬಂದ್ಬಿಡತ್ತೆ. ಜಂಕ್ ಫುಡ್ ತಿಂದು ಜನ ಓವರ್ ವೆಯ್ಟ್ ಆಗ್ತಾ ಇದ್ದಾರೆ. ಇದರಿಂದಾಗಿ ಬೆನ್ನೋವು, ಕತ್ನೋವಿನ ಪ್ರಾಬ್ಲಮ್ಮು, ಸಮಸ್ಯೆಗಳು ತುಂಬಾ ಹೆಚ್ಚಾಗ್ತಾ ಇದೆ. ಎಲ್ರಿಗೂ surgery ಬೇಕಂತೇಳಿ ಹೇಳೋದಲ್ಲ, ಹೆಚ್ಚಿನವರಿಗೆ ಮಾತ್ರೆಗಳು, ಫಿಸಿಯೋಥೆರಪಿ, ರೆಸ್ಟು ಇಲ್ಲ ಇಂಜೆಕ್ಷನ್ಸ್, ಅಂದರೆ ಸ್ಪೈನಲ್ ಇಂಜೆಕ್ಷನ್ಸ್. ಇವಾಗ ನಾವು ನೂರು ಪೇಷಂಟ್ ನೋಡಿದರೆ ಒ ಪಿ ಡಿನಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನರಿಗೆ ಸ್ಪೈನಲ್ ಇಂಜೆಕ್ಷನ್ಸ್ ಕೊಟ್ಟೆ ನಾವು ಕ್ಯೂರ್ ಮಾಡೋ ಥರ ಬಂದಿದೆ ಟೆಕ್ನಾಲಜಿ. ಅದೇ ನೂರಕ್ಕೊಂದು ಐದು ಜನರಿಗೆ surgery ಮಾಡಬೇಕನ್ನೋ ಸಿಚುವೇಶನು ಬರ್ತಾ ಇದೆ. ಬಟ್ ಇದರಲ್ಲಿ ಹೆಚ್ಚಿನದ್ದು ಮಿಡಲ್ ಏಜ್ ಪೀಪಲ್ಗೆ ಬರ್ತಾ ಇರೋದು. ಆಮೇಲೆ ಎಲ್ಡರ್ಲಿ ಪೀಪಲ್, ಅರವತ್ತರ ಮೇಲೆ ಆವಾಗ ಆವಾಗ ಜನ ಏನೋ ಕಾಲು ಜಾರಿ ಬೀಳೋದು, ಇಲ್ಲ ತಲೆ ಚಕ್ಕರ್ ಬಂದು ಬೀಳೋದು, ಆ ಥರ ಆಗಿ ಫ್ರ್ಯಾಕ್ಚರ್ಗಳಾಗ್ತಾ ಇದ್ದಾವೆ. ಅವರಿಗೆ ಕ್ಯಾನ್ಸರ್ಗಳು ಬಂದು, ಅದು commonest place of spread of cancers is spinal column. So ಅಂಥದ್ದು ಈಗ ಕ್ಯಾನ್ಸರು ಹೆಚ್ಚಾಗ್ತಾ ಇದೆ ನಿಮ್ಗೆ ಗೊತ್ತಿದ್ದಂಗೆ. ಸೊ ಅದರಿಂದಾಗಿ spinal cancers also are becoming more and more. So ಇದೆಲ್ಲ ಕಾಯಿಲೆಗಳಿಗೆ ಬೇರೆ ಬೇರೆ ಏಜ್ ಗ್ರೂಪಲ್ಲಿ ಬೇರೆ ಬೇರೆ ಕಾಯಿಲೆಗಳು ಬರ್ತಾ ಇದೆ. ಅದಕ್ಕೆಲ್ಲ ಟ್ರೀಟ್ಮೆಂಟ್ ಇದೆ. It is ಈಗ ಕ್ಯಾನ್ಸರ್ ಆದರೆ ಬರೀ ಸ್ಪೈನ್ surgery ಮಾಡಿದರೆ ಆಗೋದಿಲ್ಲ, ಅದಕ್ಕೆ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಬೇಕು, ಕೀಮೋಥೆರಪಿ, ಇಮ್ಯುನೋಥೆರಪಿ, ರೇಡಿಯೋಥೆರಪಿ ಎಲ್ಲ ಬೇಕು. ಬಟ್ ಇಂಥ ಮಣಿಪಾಲ್ ಹಾಸ್ಪಿಟಲ್ ಅಂತ ದೊಡ್ಡ ಹಾಸ್ಪಿಟಲ್ಗಳಲ್ಲಿ ಎಲ್ಲವೂ ಒಂದೇ ಕೊಡೆ ಅಡಿ ಎಲ್ಲ ಬ್ರಾಂಚಸ್ಸು ಇದೆ. Best of every speciality is there and under one roof you have everything covered and patients will be definitely getting the best out of the whole system.
ಎಷ್ಟು ಖರ್ಚಾಗ್ಬೋದು ಸರ್?
ಅದೇ ಹೇಳಿದಲ್ಲ, ರೋಬೋಟಿಕ್ ಈಗಾದರೆ ರೆಗ್ಯುಲರ್ ಖರ್ಚಿಗಿಂತ ಒಂದು ಲಕ್ಷ ಹೆಚ್ಚಾಗತ್ತೆ. ಹೌದು, thank you.
Thank you sir.